ಬನ್ನಿ ಬನ್ನಿ.
Recording sir.
Good morning, sir.
Morning.
It's actually you can see your date of birth and on that day you can find.
ಇದು 9 4 ಎಲ್ಲಿ ಉಂಟು?
ಇರುದವರು 22 December 1887. So this is the formula, and ನಾವು ನಮ್ಮ ಡೇಟ್ ಆಫ್ ಬರ್ತ್ ಹಾಕಿ ಸಹ ಸೇಮ್ ಮ್ಯಾಜಿಕ್ ಸ್ಕ್ವೇರ್ ನಾವು ಕ್ರಿಯೇಟ್ ಮಾಡ್ಬೋದು.
ಹೇಗೆ ಅದು? ಹಾಂ,
1736 ಅಲ್ಲಿ ಇದಕ್ಕೆ ಸೊಲ್ಯೂಷನ್ ಫೈಂಡ್ ಮಾಡಿದ್ದು. ಇದರಲ್ಲಿ ಈಗ ಕಾನ್ಸೆಪ್ಟ್ ಎಂತಂದ್ರೆ, ನೀವು ಬ್ರಿಡ್ಜ್ ಅನ್ನು ಕ್ರಾಸ್ ಮಾಡಬೇಕು, ಎಲ್ಲ ಬ್ರಿಡ್ಜ್ ಅನ್ನು ಕ್ರಾಸ್ ಮಾಡಬೇಕು, ಆದರೆ ರಿಪೀಟ್ ಆಗಬಾರ್ದು ಬ್ರಿಡ್ಜ್. ಸೊ ಅದನ್ನು ನೀವು ನನಗೆ ಹೇಳ್ಬೇಕು ಆನ್ಸರ್ if ನಿಮಗೆ ಸಿಕ್ಕಿದ್ರೆ.
ಸರಿ.
ಎಲ್ಲ ಬ್ರಿಡ್ಜಿಂದ ಸ್ಟಾರ್ಟ್ ಮಾಡಬೇಕು, ಸ್ಟಾರ್ಟಿಂಗ್ ಪಾಯಿಂಟ್ ಯಾವುದಾದ್ರು ಇಟ್ಕೊಳ್ಳಿ, ಯಾವ ಲ್ಯಾಂಡಲ್ಲಿ ಇದ್ದೀರಿ ಅದು ನಿಮಗೆ ಬರ್ತದೆ. ಸೊ ಅದು ಹೇಗೆ.
ಇದು ಜೈಪುರಲ್ಲಿ ಆಲ್ರೆಡಿ ಇಂಪ್ಲಿಮೆಂಟ್ ಆಗಿದೆ, ಬಟ್ ನಮ್ಮ ಕರ್ನಾಟಕದಲ್ಲಿ ಇನ್ನೂ ಇಂಪ್ಲಿಮೆಂಟ್ ಆಗಲಿಲ್ಲ.
ಏನು ಮಾಡ್ತದೆ ಅದು?
ಇದು ಲೈಟ್ ಡಿಮ್ ಇದೆ, ಈಗ ರೋಡ್ ಎಂಪ್ಟಿ ಇದೆ. ಸೊ ಇನ್ ಕೇಸ್ ಇಲ್ಲಿ ಏನಾದರೂ ಆಬ್ಜೆಕ್ಟ್ ಮೂವ್ ಆಗುವಾಗ, ಮೋಷನ್ ಆಗುವಾಗ ಲೈಟ್ ಬ್ರೈಟ್ ಆಗುತ್ತೆ.
ಅದು ಬ್ರೈಟ್ ಆಗ್ತದೆ.
ಅಗೇನ್ ಮೂವ್ ಆಗುವಾಗ ಲೈಟ್ ಆಫ್ ಆಗುತ್ತೆ.
CCTV ಕ್ಯಾಮರಾಕ್ಕೆಲ್ಲ ಹೆಲ್ಪ್ ಆಗ್ತದೆ.
ಯಾ,
ಈಗ ಒಬ್ಬ ಓಡಿ ಹೋಗ್ತಾ ಇದ್ದರೆ ಬ್ರೈಟ್ ಲೈಟ್ ಬರ್ತದೆ.
ಹೌದೌದು. ಹೌದೌದು. ಸೊ ಈಸಿಯಾಗಿ ಫೈಂಡ್ ಮಾಡ್ಬೋದು.
ಇದಾಯ್ತಾ? ಈಗ ಯಾವುದೇ ಗಾಡಿ ಬಂದರೂ ಹೋಗುದಿಲ್ಲ ಒಳಗೆ, ಸೆನ್ಸ್ ಆಗುತ್ತೆ, ಬಟ್ ಓಪನ್ ಆಗುದಿಲ್ಲ.
ಈಗ ನಾವು ಇದು ಈಗ ಒಂದು ಸ್ಲಾಟ್ ಖಾಲಿ ಇದ್ರೆ ಅದು ಹೋಗ್ತದೆ. ಈಗ ಒಂದು ಸ್ಲಾಟ್ ಖಾಲಿ ಇತ್ತಂತ ಆದ್ರೆ ಒಂದು ಈಗ ಸೆನ್ಸ್ ಆಗಿ ಓಪನ್ ಮಾಡ್ತದೆ. ಒಂದು ವೇಳೆ ಸ್ಲಾಟ್ ಖಾಲಿ ಇಲ್ಲದಿದ್ರೆ ಗಾಡಿ ಒಳಗೆ ಹೋಗ್ತದೆ.
ಇವರೆಗೆ ಬಂದು ಪಾರ್ಕಿಂಗ್ ಇಲ್ಲ ಅಂತ ಹಿಂದೆ ಹೋಗ್ಲಿಕ್ಕೆಲ್ಲ ಕಷ್ಟ, ಅದಕ್ಕೆ ಇದು ಒಳ್ಳೆದಾಗ್ತದೆ ಅಲ್ವಾ?
ಫ್ಲೇಮ್ ಸೆನ್ಸರ್ ಅಂತೇಳಿ ಹೀಟ್ ಮತ್ತೆ ಲೈಟ್, ಅಂದ್ರೆ ಬಿಸಿ ಮತ್ತೆ ಬೆಳಕು ಎರಡು ಸಹ ಒಟ್ಟಿಗೆ ಇದು ಮಾಡಿದಾಗ ಇಮಿಡಿಯೇಟ್ ಆಗಿ ವಾಟರ್ ಸ್ಪ್ರೇ ಮಾಡ್ತದೆ. ಇಲ್ಲಿ ನೀರಲ್ಲಿ ಮೋಟರ್ ಉಂಟು, ಟ್ರಿಗರ್ ಮಾಡ್ತದೆ ಮೋಟರ್ಗೆ, ಮತ್ತೆ ಇಮಿಡಿಯೇಟ್ ನೀರು ಸ್ಪ್ರೇ ಮಾಡ್ತದೆ.
ಅದನ್ನು ನೋಡಿದ ತಕ್ಷಣ ಅದು ನೀರು ಬರ್ತದೆ.
ಹಾ, ಹೌದು.
ಮೇನ್ ಸೆನ್ಸರ್ಗಳು ಕೆಲಸ ಮಾಡ್ತದೆ.
ತೋರಿಸ್ತೇನೆ ನೋಡಿ. ಅಡ್ಡ ಎಂತದ್ದು ಬಂದ್ರೆ ಅದು ನಿಲ್ತದೆ ಕಾರ್. ನಿಂತಾದ್ಮೇಲೆ ಆ ಕಡೆ ಈ ಕಡೆ ನೋಡ್ತದೆ ಸೆನ್ಸರ್. ಎಲ್ಲಿ ವೇ ಕ್ಲಿಯರ್ ಕಾಣ್ತದೆ ಅವರಿಗೆ ಆ ಸೆಟ್ ಆಗಿ ಹೋಗ್ತಾ ಇರ್ತದೆ.
ಯಾರು ಮಾಡಿದ್ದು?
ನಮ್ಮ ಟೀಮ್ ಮೂರು ಜನ ಇದ್ದಾರೆ.
ಎಲ್ಲಿ ಅಲ್ಲ, ಯಾವ ದೇಶದಲ್ಲಿ ಈಗ ಹೆಚ್ಚು ಪಾಪ್ಯುಲರ್ ಆಗಿದೆ ಅದು? ಯಾವ ದೇಶದಲ್ಲಿ ಅಂತ ಕಾರ್ ಹೆಚ್ಚು ಪಾಪ್ಯುಲರ್ ಆಗಿದೆ?
ಎಲ್ಲ ಕಡೆ ನಮ್ದು ನ್ಯೂಯಾರ್ಕ್ ಆ ಕಡೆ ಎಲ್ಲ ಯುರೋಪ್ ನಮ್ಮಲ್ಲಿ ಇನ್ನೂ ಆಗ್ಬೇಕಿನ್ನು ಸರ್, ಸದ್ಯಕ್ಕೆ ಆಗಿಲ್ಲ.
ಎಲ್ಲ ಕಡೆ. ನಮ್ಮಲ್ಲಿ, ನಮ್ಮ ಸಿಟಿಯಲ್ಲಿ ಬರಲಿಲ್ಲ.
ಈಗ ನೆಲ ಒರೆಸುವ ಒಂದು ಮೆಷಿನ್ ಉಂಟಲ್ಲ,
ಇದೀಗ ಆಟೋಮೆಟಿಕ್ ಫೈರ್ ಸೆನ್ಸ್ ಆಗ್ತದೆ ಒಂದೀಗ. ನಾವು ಈಗ ಲೆಫ್ಟ್ ಸೈಡ್ ರೈಟ್ ಆಗಲಿ ಯಾವ ಸೈಡ್ ಉಂಟು. ಈಗ ರೈಟ್ ಇಲ್ಲಿ ಆದ್ರೆ ಅದು ಆಟೋಮೆಟಿಕ್ ಫ್ಲೇಮ್ ಸೆನ್ಸ್ ಆಗಿ ರೈಟ್ ಸೈಡ್ ಹೋಗ್ತದೆ. ಈಗ ರೈಟ್ ಇಲ್ಲದ್ರೆ ಈ ಸೈಡ್ ಹೋಗ್ತದೆ. ಅದೇ ಇದು ರೈಟ್ ಬೇಕಾಲ್ಲಿ ಹೋಗ್ತದೆ.
ಬೇಕಾದಲ್ಲಿಗೆ ಅದು ಡೈರೆಕ್ಟ್ ಮಾಡಿಕೊಳ್ತದೆ.
ಸೆಂಟರ್ ಪಾಯಿಂಟ್ ನೋಡಿ, ಸೆಂಟರ್. ಈಗ ಎರಡು ಪಾಯಿಂಟ್ಸ್ ಆಕ್ಟಿವೇಟ್ ಆದ್ರೆ ಅದು ನೀರು ಮೋಟರ್ ಚಾಲು ಆಗ್ತದೆ. ಲೂಸ್ ಆಗಿದೆ. ಅದೀಗ ಎರಡು ಸೆಂಟರ್ ಇದಾದ್ಮೇಲೆ ಇದು ಆನ್ ಆಗ್ತದೆ ಅಲ್ಲಿ.
Arduino Bluetooth controlled car, and this is a wire rubbers game. So she'll explain.
ಹಾ, ನಾವು ಇಲ್ಲಿ ಕೋಡ್ ಹಾಕಿದ್ದೀವಿ. ಇದು ಆರ್ಡಿನೋ ಕೋಡ್ ಹಾಕಿದ್ವಿ ನಾವು. ಇದು ಜಂಪರ್ ವೈರ್ ಮೂಲಕ ಮೆಸೇಜ್ ಪಾಸ್ ಮಾಡ್ತದೆ. ನಾವು ಸೆನ್ಸರ್ ಯೂಸ್ ಮಾಡಲಿಲ್ಲ. ಸೊ ಯಾವಾಗ ಟಚ್ ಆಗ್ತದೆ, ಅದು ಮೆಸೇಜ್ ಪಾಸ್ ಆಗ್ತದೆ. ಜಸ್ಟ್ ಎಲ್ಲ ಕೋಡಿಂಗ್ ಮೇಲೆ ಉಂಟು. ನಾವು ಯಾವ್ದು ಸೆನ್ಸರ್ನ ಯೂಸ್, ನಾವು ನಾರ್ಮಲಿ ಎಲ್ಲ ಸೆನ್ಸರ್ ಯೂಸ್ ಮಾಡ್ತಾರಲ್ಲ, ಸೊ ನಾವು ಈ ಸೆನ್ಸರ್ನ ಯೂಸ್ ಮಾಡಲಿಲ್ಲ. ಸೊ ಕೋಡಿಂಗ್ ಮೇಲೆ ಡಿಪೆಂಡ್ ಆಗಿದೆ. ಸೊ ನಾವು ಆಸ್ ಅ BCA student ನಾವು ಕೋಡ್ ಮೇಲೆ ಡಿಪೆಂಡ್ ಆಗಿದೆ. You can try. ಒಂದ್ಸತಿ ಆಡ್ಬೋದು. ಇದಕ್ಕೆ ತಾಕ್ಸ್ಲಿಕ್ಕಿಲ್ಲ.
ಬಟ್ಟೆ ಎಲ್ಲ ಹೊರಗಿರ್ತಲ್ಲ, ಸೊ ಅದೆಲ್ಲ ಚಂಡಿ ಆಗ್ತದೆ. ಹಾಗಾಗಿ ನಾವು ಇಲ್ಲಿ ಮಳೆ ಬಂದಾಗ ಇಲ್ಲಿ ಸೆನ್ಸ್ ಆಗಿ ಈ ಬಟ್ಟೆ ಎಲ್ಲ ಒಳ ಹೋಗ್ತದೆ. ಆಮೇಲೆ ಮಳೆ ಹೋದ್ಮೇಲೆ ಹೊರಗೆ ಬರ್ತದೆ.
ಎಲ್ಲಿರ್ತದೆ ಬಟ್ಟೆ?
ಇಲ್ಲಿ
ಎಲ್ಲಿರ್ತದೆ?
ಇಲ್ಲಿ ಇಲ್ಲಿ ಇರ್ತದೆ.
ಎಲ್ಲಿರ್ತದೆ? ಹೌದು.
ಅಲ್ಲಿ ಮಳೆ ಹೋದ್ಮೇಲೆ ವಾಪಸ್ ಬರ್ತದೆ ಇಲ್ಲಿ. ಹೊರಗೆ ಬರ್ತದೆ. ಆಮೇಲೆ ಮಳೆ ಹೋದ್ಮೇಲೆ.
Which takes away a significant portion of their income as well. It affects productivity and commitment to customers, as there is a huge labor shortage and the laborers don't turn up regularly. Semco's Global Community Lab in Manipal developed an efficient, reliable
Aditya L1.
ಹೌದು, ಅದರದ್ದು ಪಾತ್ರ.
So ಇಲ್ಲಿಂದ ಆದಿತ್ಯ L1 launch, I mean ಶ್ರೀಹರಿಕೋಟದಿಂದ September 2, 2023ಯಲ್ಲಿ launch ಆಯಿತು. ಸೊ ಲಾಂಚ್ ಆಗಿ so 1, 2, 3, 4, 5 orbit ಆಗಿ, ಸೊ ಅಲ್ಲಿಂದ ಮ್ಯಾಕ್ಸಿಮಮ್ ಥ್ರಸ್ಟ್ ಹಿಡ್ಕೊಂಡು, ಸೊ ಆ ಮ್ಯಾಕ್ಸಿಮಮ್ ಥ್ರಸ್ಟ್ ಆ ಪಾಯಿಂಟ್ ಉಂಟಲ್ಲ, ಸೊ ಅದರ ಹೆಸರು ಪೆಡಿಗ್ರಿ ಪಾಯಿಂಟ್ ಅಂತ. ಸೊ ಅಲ್ಲಿಂದ ಬಂದು ಸೊ ಇಲ್ಲಿ ರೊಟೇಟ್ ಆಗ್ತಾ ಇರ್ತದೆ. ಸೊ ಆ ರೊಟೇಟ್ ಆಗಿರೋ ಆಗ್ತಲ್ಲ, ಸೊ ಅದರದ್ದು ಹ್ಯಾಲೋ ಆರ್ಬಿಟ್ ಅಂತ ಕರಿತೇವೆ. ಮತ್ತೆ ಇದು L1 point. So ಇದು ಆದಿತ್ಯ L1 ನಮ್ಮದು. ಮತ್ತೆ ಸನ್ನಿಂದ ರೇಡಿಯೇಷನ್ ಮತ್ತು ಕೆಲವು ಇನ್ಫಾರ್ಮೇಷನ್ ಎಲ್ಲ ಆದಿತ್ಯ L1 collect ಮಾಡಿಕೊಂಡು ಅರ್ತಿಗೆ ಸೆಂಡ್ ಮಾಡ್ತದೆ. ಮತ್ತೆ ಅರ್ತಿಂದ ಆದಿತ್ಯ L1 distance 1.5 million kilometers and ಅರ್ತಿಂದ ಸನ್ನಿಗಿರೋ distance 150 million kilometers ಇರ್ತದೆ.
ಸ್ಟಾರ್ ಆಗಿ ಫಾರ್ಮ್ ಆಗ್ತದೆ. ಪ್ರೋಟೋಸ್ಟಾರ್ ಆದಮೇಲೆ ಅದು ಎರಡು ಇದಾಗ್ತದೆ, ಮಾಸ್ ಮೇಲೆ ಡಿಪೆಂಡ್ ಆಗಿ ಎರಡು ಆಗ್ತದೆ. ಒಂದು ಅವರೇಜ್ ಸ್ಟಾರ್ ಮತ್ತು ಮ್ಯಾಸಿವ್ ಸ್ಟಾರ್ ಆಗ್ತದೆ. ಅವರೇಜ್ ಸ್ಟಾರ್ ಅಂದರೆ ಅದ್ರ ಫುಲ್ ಗ್ರಾವಿಟೇಷನಲ್ ಪುಲ್ ಮತ್ತು ಹೊರಗಿದು ನ್ಯೂಕ್ಲಿಯರ್ ಫ್ಯೂಷನ್ ಇಂದ ಆದ ಫೋರ್ಸ್ ಈಕ್ವಲ್ ಆಗಿರ್ತದೆ. ಅದು ನೆಕ್ಸ್ಟ್ ಅದರದ್ದು ಹೊರಗಿದ್ದು ಫ್ಯೂಯಲ್ ಎಲ್ಲ ಖಾಲಿಯಾಗಿ ಅದು ಅದರ ಕಲರ್ ರೆಡ್ ಆಗ್ತದೆ. ರೆಡ್ ಆಗಿ ಇದನ್ನು ರೆಡ್ ಜಯಂಟ್ ಅಂತ ಕರಿತೇವೆ. ನೆಕ್ಸ್ಟ್ ಅದು ಫುಲ್ ಫ್ಯೂಯಲ್ ಎಲ್ಲ ಫುಲ್ ಖಾಲಿಯಾಗಿ ಅದು ವೈಟ್ ಡ್ವಾರ್ಫ್ ಆಗ್ತದೆ. ವೈಟ್ ಡ್ವಾರ್ಫ್ ಆದ್ಮೇಲೆ ಅದು ಫುಲ್ ಕೂಲ್ ಆಗಿ ಬ್ಲ್ಯಾಕ್ ಡ್ವಾರ್ಫ್ ಆಗ್ತದೆ. ನೆಕ್ಸ್ಟ್ ಅದು ನೆಕ್ಸ್ಟ್ ಇದು ಬ್ಲ್ಯಾಕ್, ಇದು ಮ್ಯಾಸಿವ್ ಸ್ಟಾರ್.
Black hole.
ಮ್ಯಾಸಿವ್ ಸ್ಟಾರ್ ಅದ್ರದ್ದು ಹಾಗೆ ಸೇಮ್, ಅದ್ರದ್ದು ಹೊರಗೆದೆಲ್ಲ ಫ್ಯೂಲ್ ಖಾಲಿಯಾಗಿ ರೆಡ್ ಸೂಪರ್ ಜೈಂಟ್ ಆಗ್ತದೆ. ನೆಕ್ಸ್ಟ್ ಅದರದ್ದು ಫುಲ್ ಹೊರಗೆದೆಲ್ಲ ಫುಲ್ ಖಾಲಿ ಆಗ್ತದೆ. ಖಾಲಿ ಸೆಂಟ್ರಲ್ಲಿ ಗ್ರಾವಿಟೇಷನಲ್ ಎನರ್ಜಿ ಇರ್ತದೆ. ಸೊ ಅದು ಫುಲ್ ಸ್ಟ್ರಾಂಗ್ ಇರೋದ್ರಿಂದ ಅದು ಎಕ್ಸ್ಪ್ಲೋಡ್ ಆಗ್ತದೆ. ಎಕ್ಸ್ಪ್ಲೋಡ್ ಆಗಿ ಸೂಪರ್ ನೋವಾ ಎಕ್ಸ್ಪ್ಲೋಷನ್ ಆಗ್ತದೆ. ಸೂಪರ್ ನೋವಾ ಎಕ್ಸ್ಪ್ಲೋಷನ್ ಆದ್ಮೇಲೆ ಅದಕ್ಕೆ ಎರಡು ಆಪ್ಷನ್ ಇರ್ತದೆ. ಒಂದು ನ್ಯೂಟ್ರಾನ್ ಸ್ಟಾರ್ ಆಗ್ಬೋದು, ಇಲ್ಲಾಂದ್ರೆ ಬ್ಲ್ಯಾಕ್ ಹೋಲ್ ಆಗ್ಬೋದು. ನ್ಯೂಟ್ರಾನ್ ಸ್ಟಾರ್ ಅಂದ್ರೆ ಅದರಲ್ಲಿ ಸೆಂಟ್ರಲ್ ಇದ್ದದ್ದು ಎಲೆಕ್ಟ್ರಾನ್ ಮತ್ತೆ ಪ್ರೋಟಾನ್ ಕಂಬೈನ್ ಆಗಿ ನ್ಯೂಟ್ರಾನ್ ಸ್ಟಾರ್ ಆಗ್ತದೆ, ಇಲ್ಲಾಂದ್ರೆ ಬ್ಲ್ಯಾಕ್ ಹೋಲ್ ಆಗ್ತದೆ. ಬ್ಲ್ಯಾಕ್ ಹೋಲ್ ಅಂದ್ರೆ ಒಂದು ಪಾಯಿಂಟ್ ಅಲ್ಲಿ ಅದರ ಮಾಸ್ ತುಂಬಾ ಜಾಸ್ತಿ ಇರ್ತದೆ. ಸೊ ಅದರ ಗ್ರಾವಿಟೇಷನಲ್ ಎನರ್ಜಿ ಫುಲ್ ಸ್ಟ್ರಾಂಗ್ ಇರ್ತದೆ. ಸೊ ಅದರ ಒಳಗೆ ಎಂತಾದ್ರೂ ಹೋದ್ರೆ ಎಸ್ಕೇಪ್ ಆಗ್ಲಿಕ್ಕೆ ಹೋಗ್ತದೆ.
ಲೈಟ್ ಹೊರಗೆ ಬರುವುದಿಲ್ಲ.
Light source, that is sun. ಈ ಸನ್ನಿಂದ ನಮಗೆ ಲೈಟ್ ಬರ್ತಾ ಇರ್ತದೆ. ಇದು moon. This is a observer. ಒಬ್ರು ಯಾರು ಒಬ್ರು ಇದ್ದಾರೆ ಮನುಷ್ಯ, ಅರ್ಥಲ್ಲಿ ಇದ್ದಾರೆ ಅಂತೇಳಿ ನಾವು ಕನ್ಸಿಡರ್ ಮಾಡ್ತೇವೆ. ಇಲ್ಲಿ ಸುತ್ತ ಒಂದು ಸರ್ಕಲ್ ಉಂಟಂತೇಳಿ ಇಮ್ಯಾಜಿನ್ ಮಾಡಿ. ಈ half of the part of the earth which receives the light, that has day, and the other part ಎಲ್ಲಿ ಲೈಟ್ ಬೀಳುವುದಿಲ್ಲ ಅಲ್ಲಿ ನೈಟ್ ಆಗಿರ್ತದೆ. ಸೊ ಇದೊಂದು ಬೇಸಿಕ್ ಥಿಯರಿ. ಈ ಮಾಡೆಲ್ ಇಟ್ಕೊಂಡು ನಾವು different phases of moon ಕೂಡ ಎಕ್ಸ್ಪ್ಲೈನ್ ಮಾಡ್ಬೋದು. There are 8 different phases of moon. So when the moon is in between the sun and earth, earth ಮತ್ತೆ ಸನ್ನ ಮಧ್ಯದಲ್ಲಿ ಮೂನ್ ಇದ್ರೆ ನಮ್ಗೆ ಆ ದಿವಸ ನ್ಯೂ ಮೂನ್ ಕಾಣ್ತದೆ. ಅಂದ್ರೆ ಅಮಾವಾಸ್ಯೆ ಮೂನ್ ಕಾಣುದಿಲ್ಲ, ಮೂನ್ನ ಲೈಟ್ ನಮ್ಗೆ ಕಾಣುದಿಲ್ಲ. ಯಾವಾಗ ಮೂನ್ ಅರ್ತಿನ ಸುತ್ತ ರಿವಾಲ್ವ್ ಆಗ್ತದೆ ಆಗ ನಮ್ಗೆ ಡಿಫ್ರೆಂಟ್ ಫೇಸಸ್ ಕಾಣ್ತದೆ. ಕ್ರೆಸೆಂಟ್ ಮೂನ್ ಫಸ್ಟ್ ಫೇಸ್, ಮತ್ತೆ first quarter, next waxing gibbous, and then full moon. Full moon ಅಂದ್ರೆ ಹುಣ್ಣಿಮೆ, ಪೂರ್ತಿ ಚಂದ್ರ ಕಾಣ್ತದೆ. ನೆಕ್ಸ್ಟ್ ಇದು ಸೈಕಲ್ ಪುನಃ ರಿಪೀಟ್ ಆಗ್ತದೆ. ಮತ್ತೊಂದು ಯಾವ್ದಾದ್ರು ತಿಂಗಳಲ್ಲಿ ನಮ್ಗೆ ನ್ಯೂ ಮೂನ್ ಪುನಃ ಅಪಿಯರ್ ಆಗ್ತದೆ. Thank you.
ಮಕ್ಕಳಿಗೆ
ಇದು ಟೆಸ್ಲಾ ಕಾಯಿಲ್ ಅಂತ. ಇದರಲ್ಲಿ ಎಂತ ಆಗ್ತದೆ ಅಂದ್ರೆ, ಇಲ್ಲಿ ಒಂದು ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರೊಡ್ಯೂಸ್ ಆಗ್ತದೆ. ಮ್ಯಾಗ್ನೆಟಿಕ್ ಫೀಲ್ಡ್ ಪ್ರೊಡ್ಯೂಸ್ ಆದಾಗ ಎಲೆಕ್ಟ್ರಿಸಿಟಿ ಇಂಡ್ಯೂಸ್ ಆಗ್ತದೆ. ಈಗ ನೋಡ್ಬೋದು, ಟ್ಯೂಬ್ಲೈಟ್ ಇಲ್ಲಿ ಗ್ಲೋ ಆಗ್ತಾ ಉಂಟಲ್ಲ, ಅದು ಯಾಕಂದ್ರೆ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಆಗ್ತಾ ಉಂಟಲ್ಲಿ. ಅಂದ್ರೆ magnetic field through electricity induce ಆಗ್ತದೆ. ಈಗ ಹತ್ರ ಇಟ್ಟರೆ ಇಂಟೆನ್ಸಿಟಿ ಜಾಸ್ತಿ ಇದ್ದ ಕಾರಣ ಗ್ಲೋ ಆಗ್ತದೆ, ದೂರ ಇಟ್ಟರೆ ಗ್ಲೋ ಆಗುದಿಲ್ಲ. ಮತ್ತೆ ಇನ್ನೊಂದು, ಇದಕ್ಕೆ ಸ್ಕಿನ್ ಇಫೆಕ್ಟ್ ಅಂತ ಹೇಳ್ತಾರೆ. ಇಲ್ಲೊಂದು ನಿಮಗೆ ಶಾಕ್ ಕಾಣಿಸ್ಬೋದು, ಎಲೆಕ್ಟ್ರಿಕ್ ಸ್ಪಾರ್ಕ್ಸ್ ಕಾಣಿಸ್ಬೋದು ನಿಮಗೆ. ಅದು ಆಕ್ಚುಲಿ ಅಷ್ಟು ಡೇಂಜರಸ್ ಅಲ್ಲ, ಇದು ಜಸ್ಟ್ ಸ್ಪಾರ್ಕ್ಸ್ ಅಷ್ಟೇ. ನಮಗೆ ಯಾಕೆ ಡೇಂಜರಸ್ ಅಲ್ಲ ಅಂದ್ರೆ, ಅದು ಹೈ ಫ್ರೀಕ್ವೆನ್ಸಿ ಕರೆಂಟ್ ಪ್ರೊಡ್ಯೂಸ್ ಮಾಡ್ತದೆ. ಆ ಹೈ ಫ್ರೀಕ್ವೆನ್ಸಿ ಕರೆಂಟ್ ನಮ್ಮ ಸ್ಕಿನ್ ಒಳಗಡೆ ಹೋಗುದಿಲ್ಲ, ನಮ್ಮ ಸ್ಕಿನ್ ಮೇಲೇನೆ ಹೋಗಿ ಬಿಡ್ತದೆ.
ಆರ್ಡುಯಿನೋ ಉನೋ ಇದೊಂದು ಚಿಕ್ಕ ಮೈಕ್ರೋ ಕಂಟ್ರೋಲರ್. ಇದರಿಂದ ಸಿಗ್ನಲ್ಸ್ ಎಲ್ಲ ಮತ್ತೆ ಮೋಟರ್ ಡ್ರೈವರಿಗೆ ಹೋಗ್ತದೆ. ಈ ಮೋಟರ್ ಡ್ರೈವರ್ ಎಂತ ಮಾಡ್ತದೆ, ಅದಕ್ಕೆ ಇದು ನಮ್ಮ ಮೋಟಾರ್ಸ್ ಎಲ್ಲ ಇದೆ, ನಾಲ್ಕು ಡ್ಯುಯೋ ಮೋಟಾರ್ಸ್ ಉಂಟು. ಅದಕ್ಕೆ ಯಾವ ಡಿರೆಕ್ಷನ್ ಹೋಗ್ಬೇಕಂತ ಹೇಳ್ತದೆ. ಅದರಿಂದಾಗಿ ಅದು ನಮ್ಮ ವೀಲ್ಸ್ ಎಲ್ಲ ತಿರುಗಿಸಿ ಅದನ್ನು ಮೂವ್ ಮಾಡ್ತದೆ. ಈಗ ಡೈರೆಕ್ಷನ್ ನಾಲ್ಕು ಡೈರೆಕ್ಷನ್ ಹೋಗ್ಬೋದು, ಮುಂದೆ ಹಿಂದೆ ಆಚೆ ಈಚೆ, ಹಾಗೆ ಅದು ಮುಂದೆ ನಾಲ್ಕು ಡೈರೆಕ್ಷನ್ ಹೋಗ್ತದೆ. ಮತ್ತೆ ಡೈರೆಕ್ಷನ್ ತೋರಿಸ್ತದೆ.
ಸೊ ಇದು ಮುಂದೆ, ಹಿಂದೆ, ಎಡಗಡೆ ಮತ್ತೆ ಬಲಗಡೆ ಹೋಗ್ತದೆ. ಮತ್ತೆ ಅದು
ಇದು ಸಬ್ಮರೀನ್ ವಾರಲ್ಲಿ, ಹಾಗೆ ಮತ್ತೆ ನೆಕ್ಸ್ಟ್ ಸೋಲ್ಜರ್ಸ್ ಬಂಕರ್ಸ್ ಅಲ್ಲಿ ಕೂಡ ಅದು.
ಏನದು ಒಂದು ನಿಮಿಷ ಹೇಳಿ.
ಆನ್ the surface deviation ಕಾಣಿಸ್ತಾ ಉಂಟಾ? ಇಲ್ಲ. ವಾಟರ್ ಟು ಡೆನ್ಸರ್ ಆದರೆ, ಏರ್ ಟು ಡೆನ್ಸರ್ ಆದರೆ ಟುವರ್ಡ್ಸ್ ಕಾಣಿಸ್ತಾ ಉಂಟು. ಅದೇ ಡೆನ್ಸರ್ ಟು ಏರ್ ಆದರೆ
ಇವಾಗ ಅಷ್ಟು ಆಳ ಇದ್ದಂಗೆ ಕಾಣಿಸಲ್ಲ, ಆಯ್ತಾ? ಲೈಟ್ ಆನ್ ಮಾಡಿ.
ಫಿನಾಮಿನಾ ಕ್ರಿಟಿಕಲ್ ಹಾಂ.
ತುಂಬಾ ಆಳ ಇದ್ದಂಗೆ ಅನ್ಸಲ್ಲ ನಿಮಗೆ? ಸೊ ಎಂತದ್ದು ಅಂತ ಹೇಳಿದ್ರೆ, ಇಲ್ಲಿ ತುಂಬಾ ಈಗ ಬ್ರೈಟ್, ಮೇಲೆ ಡಾರ್ಕ್ ಇದೆ. ಸೊ ಇವಾಗ ತುಂಬಾ.